Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವೀಕ್ಷಕರೇ, ಮೊದಲ ಸುದ್ದಿ ಯಾವ್ದಿದೆ ಅಂತ ನೋಡ್ಬಿಡೋಣ. ಇದು ಕನ್ನಡಪ್ರಭ. ಕನ್ನಡಪ್ರಭದ ಮೊದಲ ಸುದ್ದಿ ಈ ರೀತಿ ಆಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಆಗುತ್ತಾ ಅನ್ನುವಂಥ ಪ್ರಶ್ನೆ ಬಹುದಿನಗಳಿಂದ ಇದೆ. ಕ್ರಾಂತಿ ಆಗಬಹುದು, ಆಗತ್ತೆ ಅನ್ನುವಂಥ ನಿರೀಕ್ಷೆಗಳನ್ನ, ಕುತೂಹಲಗಳನ್ನ, ಪ್ರಶ್ನೆಗಳನ್ನ ಇಟ್ಕೊಳ್ಳಲಾಗಿದೆ. ಇದೆಲ್ಲದರ ನಡುವೆ ಒಂದಷ್ಟು ಕ್ವಿಕ್ ಆದಂಥ ಬೆಳವಣಿಗೆಗಳು ಕೂಡ ಆಗಿದೆ. ಅದೇನು ಅಂತ ನೋಡೋದಾದ್ರೆ, ಸಿಎಂಗೆ ಹಸಿರು ನಿಶಾನಿಯನ್ನ ತೋರಿಸ್ತಾರಾ ಎ I C C boss ಅನ್ನೋದು ಪ್ರಶ್ನೆ. ಇವಾಗ ಸಚಿವ ಸಂಪುಟ ಪುನರ್ರಚನೆಗೆ ಇವತ್ತು ದೆಹಲಿಯಲ್ಲಿ ಕ್ಲೈಮ್ಯಾಕ್ಸ್ ಅಂತಾನೆ ಹೇಳ್ತಾ ಇದ್ದಾರೆ. Because ಇವತ್ತು ದೆಹಲಿಗೆ siddaramaiah ತೆರಳ್ತಾ ಇರೋದು, ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡ್ತಾರೆ ಇವತ್ತು. ಮೋದಿ ಅವರನ್ನು ಭೇಟಿ ಮಾಡ್ತಾ ಇರೋದಕ್ಕೆ ರೀಸನ್ಸ್ಗಳಿದೆ. ಕಬ್ಬು ಬೆಳೆಗಾರರ ವಿಚಾರ ಮತ್ತು ರೈತರ ವಿಚಾರ, ಇದೆಲ್ಲದ್ರ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಆಗೋದಕ್ಕೆ ಅವಕಾಶವನ್ನ ಕೇಳಿದ್ರು siddaramaiah. ಸೊ ಅವಕಾಶ ಸಿಕ್ಕಿದೆ, ಅದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಬಟ್ ಅಲ್ಲಿ ಹೋದ ಮೇಲೆ ಎ I C C ಅಧ್ಯಕ್ಷರನ್ನು ಭೇಟಿಯಾಗಿ ಚರ್ಚೆಯನ್ನ ಮಾಡ್ತಾರೆ ಸಚಿವ ಸಂಪುಟ ಪುನಾರಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದು. ರಾಹುಲ್ ತಾತ್ವಿಕ ಒಪ್ಪಿಗೆ ಬೆನ್ನಲ್ಲೇ, ಅಂದ್ರೆ ತಾತ್ವಿಕ ಒಪ್ಪಿಗೆ ಅಂತ ಅಂದ್ರೆ siddaramaiah ಕೇಳ್ತಾರೆ ಸಚಿವ ಸಂಪುಟ ಪುನರ್ರಚನೆ ಮಾಡೋದಾ ಹೆಂಗೆ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಹೋಗಿ ಮಾತಾಡಿ ಅಂತ ಹೇಳಿದ್ದಾರೆ. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಮಾತಾಡಿ ಅಂತ ಹೇಳಿರುವಂತ ನಿಟ್ಟಿನಲ್ಲಿ ಇದೀಗ ಅವ್ರ ಜೊತೆಗೆ ಒಂದು ಮಾತಾಡೋದಕ್ಕೆ ಅವಕಾಶ ಬೇಕಾಗಿತ್ತು. ಇವತ್ತು ಆ ಅವಕಾಶ ಸಿಗ್ಬಹುದು. ಬಟ್ ಪ್ರಶ್ನೆ ಏನು ಅಂತಂದ್ರೆ, ಒಂದು ಮಹತ್ವ ಚರ್ಚೆ ಅಂತೂ ಆಗತ್ತೆ, ಸಚಿವ ಸಂಪುಟ ಪುನರ್ರಚನೆ ಮಾಡೋದಾ ಬೇಡವಾ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ಕೇಳ್ತಾರೆ. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಪ್ಪಿಗೆ ಕೊಡ್ತಾರಾ ಅನ್ನೋದು ಈಗಿರುವಂತ ಪ್ರಶ್ನೆ ಆಗಿರೋದು. ಸೊ ಮಲ್ಲಿಕಾರ್ಜುನ್ ಖರ್ಗೆ ಅವರು ಓಕೆ ಆಯಿತು, ಸಚಿವ ಸಂಪುಟ ಪುನರ್ರಚನೆ ತಾನೇ ಮಾಡಿ ಅಂತ ಹೇಳಿದ್ರು ಅಂತಂದ್ರೆ ಅದೊಂದು ಗ್ರೀನ್ ಸಿಗ್ನಲ್ ಸಿಕ್ತಂಗೆ ಮುಂದೆ ಅದಕ್ಕೇನು ಬೇಕೋ ಅದನ್ನ ಮಾಡ್ತಾರೆ. ಇಲ್ಲ ಬೇಡ ತಡೀರಿ ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಆಗಲಿ ಅಂತ ಹೇಳಿದ್ರು ಅಂತಂದ್ರೆ ಮುಂದಕ್ಕೆ ಹೋಗುತ್ತೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗಾಗಲೇ ಗರಿಗೆದರಿದ ಚಟುವಟಿಕೆಗಳು, ಆಕಾಂಕ್ಷಿಗಳಿಂದ ಭರ್ಜರಿ ಲಾಬಿ ಶುರುವಾಗಿದೆ. ಕೆಲವರು ಹೈಕಮಾಂಡ್ಗೆ ನೇರವಾಗಿ ಭೇಟಿ ಕೊಡ್ತಾ ಇದ್ದಾರೆ, ಕೆಲವು ಎ I C C ಅಧ್ಯಕ್ಷರನ್ನು ಭೇಟಿ ಆಗಕ್ಕಂತ ಹೋಗ್ತಾ ಇದ್ದಾರೆ, ಇನ್ ಕೆಲವರು dk shivakumar ಅವರ ಮುಖಾಂತರವಾಗಿ, ಇನ್ ಕೆಲವರು siddaramaiah ಮುಖಾಂತರವಾಗಿ, ವೇಣುಗೋಪಾಲ್ ಅವರ ಮುಖಾಂತರವಾಗಿ, ಸುರ್ಜೇವಾಲಾ ಅವರ ಮುಖಾಂತರವಾಗಿ ಒಬ್ಬರಾದ್ಮೇಲೆ ಒಬ್ರು ಬೇಡಿಕೆಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಪುನರ್ರಚನೆ ಫಿಕ್ಸ್ ಆದ್ರೆ ಯಾರಿಗೆ ಸಿಗುತ್ತೆ ಕೋಕು, ಯಾರಿಗೆ ಒಲಿಯುತ್ತೆ ಹುದ್ದೆ ಅನ್ನೋದು ಎಲ್ರಿಗೂ ಇರುವಂತ ಪ್ರಶ್ನೆ. ಈಗ ಪುನರ್ರಚನೆ ಪುನರ್ರಚನೆ ಅಂತ ಹೇಳ್ತಾ ಇದ್ದಾರೆ. ನೆನ್ನೆ ಗೃಹ ಸಚಿವರು ಕೂಡ ಪ್ರತಿಕ್ರಿಯೆ ಕೊಡ್ತಾ ಹೇಳ್ತಾ ಇದ್ರು, ಮಾಡ್ಲಿ ಬಿಡಿ ಪುನರ್ರಚನೆ, ಯಾಕಂದ್ರೆ ತುಂಬಾ ಜನ ಶಾಸಕರು ಬೇಡಿಕೆಯನ್ನ ಇಟ್ಟಿದ್ದಾರೆ ಅಂತ. ಯಾಕೆ ಬೇಡಿಕೆ ಇಟ್ಟಿದ್ದಾರೆ ಅಂದ್ರೆ ನಮಗೂ ಕೂಡ ಈ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಯಾರ್ಯಾರು ಬೇಡಿಕೆ ಇಟ್ಟಿದ್ದಾರೆ, ಯಾರಿಗೆ ಅವಕಾಶ ಸಿಗುತ್ತೆ, ಯಾರನ್ನು ಹೊರಗಡೆ ಹಾಕ್ತಾರೆ, ಇದು ಕೂಡ ಪ್ರಶ್ನೆ ಇದೆಯಲ್ಲ. ಸೊ ಅದ್ರ ಬಗ್ಗೆ ನಾವು ನೋಡೋದಾದ್ರೆ ದೆಹಲಿಯಲ್ಲಿ ಆ, kapil sibal ಅವರ ಪಾಡ್ಕಾಸ್ಟ್ನ ನೂರನೇ ಸಂಚಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಸಂದರ್ಭದಲ್ಲಿ siddaramaiah ಈ ವಿಚಾರವನ್ನು ಪ್ರಸ್ತಾಪಿಸ್ತಾರೆ rahul gandhi ಅವರ ಬಳಿ. ಆಗ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಮಾತಾಡಿ ಅಂದಾಗ ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬ್ತಾ ಇರುವಂತ ಬೆನ್ನಲ್ಲೇ ಈಗ ನವೆಂಬರ್ ಇಪ್ಪತ್ತೊಂದಕ್ಕೆ ಎರಡೂವರೆ ವರ್ಷ ಆಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಪುನರ್ರಚನೆ ಮಾಡೋಣ ಅಂತ ಅನ್ಕೊಂಡು ಚರ್ಚೆಗಳಾಗಿದೆ. ಯಾರ್ಯಾರಿಗೆ ಆಕಾಂಕ್ಷಿಗಳಿದ್ದಾರೆ, ಯಾರ್ಯಾರಿಗೆ ಅವಕಾಶಗಳು ಸಿಗ್ಬಹುದು ಅನ್ನೋದನ್ನ ನಾವು ನೋಡೋದಾದ್ರೆ, ನರೇಂದ್ರ ಸ್ವಾಮಿ ಇವರು ಕೂಡ ಆಕಾಂಕ್ಷಿ ಪಟ್ಟಿಯಲ್ಲಿದ್ದಾರೆ. ಬಿ ನಾಗೇಂದ್ರ ಅವರು ಬಹಳ ದಿನಗಳಿಂದ ಕಾಯ್ಕೊಂಡು ಕೂತಿದ್ದಾರೆ. Because ಅವ್ರ ಪರಿಸ್ಥಿತಿ ಏನೇನು ಆಗೋಯ್ತು, ಯಾಕೆ ಕಾಯ್ಕೊಂಡು ಕೂತಿದ್ದಾರೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರೋ ವಿಚಾರ. ಸೊ ಅವರು ಕೂಡ ಕಾಯ್ಕೊಂಡು ಕೂತಿದ್ದಾರೆ. ಬಿ ಕೆ ಹರಿಪ್ರಸಾದ್ ಅವರು ಹಿರಿಯ ನಾಯಕರು, ಸಚಿವ ಸಂಪುಟ ಪುನರ್ರಚನೆ ಆದ್ರೆ ನಂಗೊಂದು ಅವಕಾಶ ಅಂತೂ ಫಿಕ್ಸು ಅಂತ ಅವರು ಕಾಯ್ಕೊಂಡು ಕೂತಿದ್ದಾರೆ. ರೂಪಾ ಶಶಿಧರ್ ಅವರು, ಅಪ್ಪಾಜಿ ನಾಡಗೌಡ, ಬಸವರಾಜ ರಾಯರೆಡ್ಡಿ ಅವರು, ಲಕ್ಷ್ಮಣ ಸವದಿ ಅವರು, ಟಿ ಬಿ ಜಯಚಂದ್ರ ಅವರು, ರಘುಮೂರ್ತಿ ಅವರು, ಸಲೀಂ ಅಹಮದ್ ಅವರು, ಯು ಟಿ ಖಾದರ್ ಅವರು, ಶಿವಲಿಂಗೇಗೌಡ, ಆರ್ ವಿ ದೇಶಪಾಂಡೆ, ಇಷ್ಟು ಮಂದಿನೂ ಕೂಡ ಈಗ ಕಾಯ್ಕೊಂಡು ಕೂತಿರೋದು ನಮಗೊಂದು ಅವಕಾಶ ಸಿಗತ್ತೆ, ನಾವು ಕೂಡ ಸಚಿವ ಸ್ಥಾನ ಆಕಾಂಕ್ಷಿಗಳಾಗಿದ್ದೀವಿ, ನಮಗೆ ಅವಕಾಶವನ್ನು ಕೊಡಬಹುದು ಅನ್ನೋದು ಅವರ ಬೇಡಿಕೆ ಆಗಿದೆ. ಅದ್ರ ಜೊತೆಗೆ ಅವರು ದುಂ ದುಂಬಾಲು ಬಿದ್ದಿದ್ದಾರೆ, ಕೆಲವ್ರ ಜೊತೆಗೆ ಮಾತಾಡ್ತಾ ಇದ್ದಾರೆ, ನಮ್ಗೆ ಅವಕಾಶವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆಯಲ್ಲಿ ಸಚಿವ ಸಂಪುಟ ಪುನರಚನೆಗೆ ಇವತ್ತು ಕ್ಲೈಮ್ಯಾಕ್ಸ್ ಅಂತ ಹೇಳ್ತಾ ಇರೋದ್ರಿಂದ ಇವತ್ತು ಎಲ್ಲವೂ ನಿರ್ಧಾರ ಆಗುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ. ಕುತೂಹಲಕಾರಿ ಸಂಗತಿ ಏನು ಅಂತಂದ್ರೆ ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ dk shivakumar ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಈಗಾಗಲೇ ಭೇಟಿ ಮಾಡಿಬಿಟ್ಟಿದ್ದಾರೆ. ಸಂಪುಟ ಪುನರಚನೆ ಸೇರಿ ಹಲವು ವಿಷಯಗಳ ಬಗ್ಗೆ ಅವರು ಕೂಡ ಚರ್ಚೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ siddaramaiah ವಾಪಸ್ ಬಂದ್ರು, ಈ kapil sibal ಅವರ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅವರು ವಾಪಸ್ ಬಂದ್ರು, dk shivakumar ಅವರು ವಾಪಸ್ ಬಂದಿರಲಿಲ್ಲ. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಅವರು ಒಂದಷ್ಟು ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾವ್ದ್ರ ಬಗ್ಗೆ ಮಾತಾಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಅವ್ರೇನಾದ್ರೂ ಸಚಿವ ಸಂಪುಟ ಪುನರಚನೆ ಬಗ್ಗೆನೇ ಮಾತಾಡಿದ್ರ ಅಥವಾ ಸಿ ಎಂ ಬದಲಾವಣೆ ಅನ್ನೋದಿತ್ತು, ಆ ಸಿ ಎಂ ಬದಲಾವಣೆ ವಿಚಾರದ ಬಗ್ಗೆ ಮಾತಾಡಿದ್ರ, ನಾನು ಸಿ ಎಂ ಆಗ್ಬೇಕು ಅಂತ ಅನ್ಕೊಂಡಿದ್ದೆ, ಅಥವಾ ಈ ಹಿಂದೆ ನೋಡಿ ಸರ್ಕಾರ ರಚನೆ ಆದಾಗ ಈ ಪವರ್ ಶೇರಿಂಗ್ ಬಗ್ಗೆ ಮಾತಾಡ್ತಾ ಇದ್ರು, ಎರಡೂವರೆ ವರ್ಷ siddaramaiah ನವರು, ಅದಾದ್ಮೇಲೆ dk shivakumar ಅವರು ಅಂತ. ಹಂಗೇನಾದ್ರೂ ಮಾತುಕತೆ ಆಗಿದ್ರೆ ಅದನ್ನ ಈಗ ಪ್ರಸ್ತಾಪಿಸಿರ್ಬೋದು, ನೀವೇ ಹೇಳಿದ್ರಿ ನಿಮ್ಗೆ ಅವಕಾಶ ಕೊಡ್ತೀನಿ ಅಂತ, ಸೊ ಆ ಎರಡೂವರೆ ವರ್ಷ ಆಗ್ತಾ ಬಂತು, ನನಗೆ ಯಾವಾಗ ಅವಕಾಶ, ನನ್ನ ಬೆಂಬಲಿಗರು ಎಲ್ರೂ ಕೇಳ್ತಾ ಇದ್ದಾರೆ, ಅಥವಾ ನನಗೆ ಅಂತ ನಾನು ಏನೂ ಇಲ್ಲಿವರೆಗೂ ಕೇಳಿಲ್ಲ, ನೀವೇನು ಹೇಳಿದಿರೋ ಹೈಕಮಾಂಡ್ ನಾಯಕರು ನೀವುಗಳಿಗೆ ಏನು ಹೇಳಿದಿರೋ ಅದನ್ನು ಮಾಡಿದ್ದೀನಿ, ಬಟ್ ಈಗ ನನಗೂ ಕೂಡ ನೀವು ಅವಕಾಶವನ್ನು ಕೊಡ್ಬೋ ಕೊಡಬೇಕು ಅನ್ನೋದನ್ನು ಕೇಳ್ಕೊಂಡಿರ್ಬೋದು. ಗೊತ್ತಿಲ್ಲ ಏ ಯಾವುದ್ರ ಬಗ್ಗೆ ಮಾತಾಡಿದ್ದಾರೆ ಅಂತ. ಇನ್ನು ಎಲ್ಲ ಆಕಾಂಕ್ಷಿಗಳು ಈಗಾಗಲೇ ಎಲ್ರಿಗೂ ಕೇಳ್ತಾ ಇದ್ದಾರಂತೆ, ಏನಂತ, ನಮಗೊಂದು ಅವಕಾಶ ಕೊಡಿಸಿ ಅಂತ. ಈಗ ಕೆಲವು ಸಚಿವರ ಕಾರ್ಯವೈಖರಿ, ಸಾಧನೆ ಬಗ್ಗೆ ಅತೃಪ್ತಿಯಿಂದ ಸಚಿವ ಸ್ಥಾನದಿಂದ ಕೆಳಗಿಳಿಸುವಂತ ಸಾಧ್ಯತೆ ಇದೆಯಂತೆ. ಕೆಲವರಿಗೆ ಎರಡೂವರೆ ವರ್ಷ ತುಂಬಿದ ನೆಪ, ಹೊಸಬರಿಗೆ ಅವಕಾಶದ ಕಾರಣ ನೀಡಿ ಸಂಪುಟದಿಂದ ಕೋಕ್ ನೀಡುವ ಸಾಧ್ಯತೆ ಇದೆ. ಹೀಗಾಗಿ ಇದರ ಸದವಕಾಶವನ್ನು ಪಡೆಯುವುದಕ್ಕೆ ಆಕಾಂಕ್ಷಿಗಳು ಈಗಾಗಲೇ ಚಟುವಟಿಕೆಯನ್ನು ಮಾಡೋದಕ್ಕೆ ಶುರು ಮಾಡಿದಾರಂತೆ. ಯಾರ್ಯಾರ ಹತ್ರ ಸಾಧ್ಯನೋ ಅವ್ರವ್ರ ಹತ್ರ ಎಲ್ಲ ನಂಗೊಂದು ಅವಕಾಶ ಬೇಕು, ನಂಗೊಂದು ಅವಕಾಶ ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ದಿಲ್ಲಿಯಲ್ಲಿ ಖರ್ಗೆ ಜೊತೆಗೆ ಡಿ ಕೆ ಬ್ರದರ್ಸ್ ಭೇಟಿ ತುಂಬಾನೇ ಕುತೂಹಲ ಮೂಡಿಸಿರೋದು. ಸುಮಾರು ನಲವತ್ತೈದು ನಿಮಿಷ ಮಾತಾಡಿದಾರಂತೆ ಡಿ ಕೆ ಬ್ರದರ್ಸ್. ನಲವತ್ತೈದು ನಿಮಿಷ ಏನ್ ಮಾತಾಡಿರ್ಬೋದು ಅನ್ನೋದು ಪ್ರಶ್ನೆ ಆಗಿದೆ. D C M D K Shivakumar ಹಾಗೂ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ದೆಹಲಿಯಲ್ಲಿ ಭಾನುವಾರ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲೇ ಭೇಟಿ ಮಾಡಿ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ರು. ಸಿಎಂ siddaramaiah ಸಂಪುಟ ಪುನಾರಚನೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಚರ್ಚಿಸೋಕೆ ದೆಹಲಿಯಲ್ಲಿ ಖರ್ಗೆ ಅವರನ್ನ ಭೇಟಿಯಾಗುವ ಒಂದು ದಿನ ಮುಂಚೆನೆ ಈ ಇಬ್ಬರೂ ನಾಯಕರು ಖರ್ಗೆ ಅವರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿರುವುದು ಭಾರಿ ಕುತೂಹಲ ಮೂಡಿಸಿದೆ. ಭೇಟಿಯ ವೇಳೆ ನಾಯಕತ್ವ, ಸಂಪುಟ ಪುನಾರಚನೆ, ಕೆಪಿಸಿಸಿ ಹುದ್ದೆ ಸೇರಿದಂತೆ ರಾಜಕೀಯ ವಿಷಯಗಳ ಬಗ್ಗೆ ಚರ್ಚಿಸಿದ್ದಾರೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇವರಿಬ್ಬರ ಭೇಟಿ, ಡಿ ಕೆ ಬ್ರದರ್ಸ್ನ ಭೇಟಿ ಈಗ ಕುತೂಹಲಕ್ಕೆ ಕಾರಣವಾಗಿರೋದು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಏನ್ ಕೇಳ್ಕೊಂಡಿರ್ಬೋದು, ಏನ್ ಮಾತಾಡಿರ್ಬೋದು ಅಂತ ನೋಡಿ. dk shivakumar ಅವರು ಗುಂಪು ಕಟ್ಕೊಂಡು ಹೋಗಲ್ಲ. ಮತ್ತೆ dk shivakumar ಅವರ ಪರವಾಗಿ ಬ್ಯಾಟ್ ಬೀಸೋರು ಅಲ್ಲಲ್ಲೇ ಬ್ಯಾಟ್ ಬೀಸ್ತಾ ಇದ್ದಾರೆ, ಅವ್ರು ದೆಹಲಿಗೆ ಹೋಗ್ಬಿಟ್ಟು ಮಾತಾಡೋಂಥದ್ದಿಲ್ಲ. ಬಟ್ ನಿಮಗೆ siddaramaiah ನವ್ರ ಪರವಾಗಿ ಬ್ಯಾಟ್ ಬೀಸ್ತಾ ಇರೋರು ದೆಹಲಿಗೆ ಹೋಗಿ ಮಾತಾಡ್ತಾ ಇದ್ದಾರೆ. ಬಟ್ ಡಿ ಕೆ ಬ್ರದರ್ಸ್ ಹೆಂಗೆ ಅಂತಂದ್ರೆ ನಮ್ಮ ಪರವಾಗಿ ನಾವೇ ಮಾತಾಡ್ಕೊಳ್ತೀವಿ, ಬೇರೆ ಯಾರ್ದು ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ. ಸೊ ಇಬ್ರು ಅಣ್ಣ ತಮ್ಮ ಹೋಗಿದ್ದಾರೆ ಅಂತಂದ್ರೆ ಏನೋ ಒಂದು ಉದ್ದೇಶ ಇಟ್ಕೊಂಡೇ ಹೋಗಿದ್ದಾರೆ, ಅದು ಅವ್ರ ಪರವಾಗಿ ಉದ್ದೇಶವನ್ನು ಇಟ್ಕೊಂಡು ಹೋಗಿದ್ದಾರೆ ಅನ್ನೋದು ಚರ್ಚೆ ಆಗಿದೆ. ಇವತ್ತು ಗೊತ್ತಾಗತ್ತೆ, ಇವತ್ತು ಸಂಜೆ ಒಳಗೆ ಒಂದು ಕ್ಲಾರಿಟಿ ಸಿಗತ್ತೆ. ಯಾಕಂದ್ರೆ siddaramaiah ನವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಏನ್ ಮಾತಾಡ್ತಾರೆ ಮತ್ತು ಅವ್ರು ವಾಪಸ್ ರಾಜ್ಯಕ್ಕೆ ಬರುವಾಗ ಏನ್ ಸಂದೇಶವನ್ನು ಹೊತ್ತು ತರ್ತಾರೆ, ಇಲ್ಲಿ ಬಂದು ಏನಾದರೂ ಅನೌನ್ಸ್ ಮಾಡ್ತಾರ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಂಗ ಅಕಸ್ಮಾತ್ ಏನಾದ್ರು ಅನೌನ್ಸ್ ಮಾಡಿದ್ರು ಅಂತಂದ್ರೆ ಅದು ದೆಹಲಿಯಲ್ಲಾದಂಥ ನಿರ್ಧಾರ ಅಂತ ನೋಡೋಣ ಏನಾಗತ್ತೆ ಅಂತ ಸಂಜೆವರೆಗೂ ಕಾಯೋಣ. ಇಷ್ಟು ದಿನನೇ ಕಾದಿದ್ದಾರೆ ಎಲ್ರೂ, ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಹದಿನೈದು ದಿನನೂ ಕಳೆದು ಹೋಗಿ ಹದಿನೇಳು ಆಗ್ತಾ ಬಂತು. ಸೊ ಇನ್ನೇನು ಸ್ವಲ್ಪ ದಿನನೇ ಇರೋದಲ್ಲ, ಇವತ್ತು ಸಂಜೆವರೆಗೂ ಕಾದು ನೋಡ್ಬೇಕಾಗತ್ತೆ ಏನು ಮೆಸೇಜನ್ನು ಹೊತ್ತು ತರ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು dk shivakumar ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದಾರೋ, ಭರವಸೆ ಕೊಟ್ಟಿದ್ದಾರೋ, ಆಯ್ತು ಓಕೆ ಹೋಗಿ ಅಂತ ಹೇಳಿ ಕಳಿಸಿದಾರೋ, ಇಲ್ಲ ಆಗಲ್ಲ ನೋಡೋಣ ಅಂತ ಹೇಳಿದಾರೋ, siddaramaiah ನವ್ರು ಬರಲಿ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದಾರೋ, ಏನು ಹೇಳಿದಾರೆ ಗೊತ್ತಿಲ್ಲ. ಸೊ ಇದನ್ನ ಗೊತ್ತಾಗಬೇಕು ಅಂತಂದ್ರೆ ಸ್ವಲ್ಪ ದಿನ ಕಾಯಬೇಕಾಗತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಮುಂದಿನ ಸುದ್ದಿನೂ ಕೂಡ ಇದಕ್ಕೆ ರಿಲೇಟೆಡ್ ಆಗಿದೆ. ಏನು ಅಂತ ಅಂದ್ರೆ dk shivakumar.